ಸಂಗೀತ ನಿರ್ದೇಶಕ ಮತ್ತು ಹಿನ್ನೆಲೆ ಗಾಯಕ. ಒಂದು 8 ರಿಯಾಲಿಟಿ ಶೋ ಆಡಿದ್ದೀನಿ. ಎದೆ ತುಂಬಿ ಹಾಡುವೆನು, ಸ್ಟಾರ್ ಸಿಂಗರು, ರೀಸೆಂಟಾಗಿ ಸರಿಗಮಪ, ಅದಾದ್ಮೇಲೆ ಈಗ ಎದೆ ತುಂಬಿ ಹಾಡುವೆನು ತಿರ್ಗಾ ಬಂತು ಕಲರ್ಸಲ್ಲಿ, ಅದರಲ್ಲಿ ಜೂರಿ ಆಗಿದ್ದೆ. ಈಗ ಒಂದು 25ರಿಂದ 30 ಆಲ್ಬಮ್ ಸಾಂಗ್ ಮಾಡಿದ್ದೀನಿ. ದೇವ್ರ ಹಾಡುಗಳಿರ್ಬೋದು, ಡಿವೋಷನಲ್ ಸಾಂಗ್ಸು, ಭಕ್ತಿಗೀತೆ, ಭಾವಗೀತೆ, ಆಮೇಲೆ ಚಲನಚಿತ್ರಗೀತೆ ಎಲ್ಲ ಹಾಡಿದ್ದೀನಿ. ಒಂದು 4 ಸಿನಿಮಾ ಮ್ಯೂಸಿಕ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಂದು ಭಾಗ್ಯ, ಈ ಕರ್ನಾಟಕ ಸ್ನೇಹಜೀವಿ ಚಾರಿಟಬಲ್ ಟ್ರಸ್ಟು ಹೇಮಂತ್ ಕನ್ನಡಿಗ ಅವ್ರು ಏನು ನಡ್ಸ್ಕೊಂಡು ಹೋಗ್ತಿದಾರೋ ಇಲ್ಲಿಗೆ ಆ ದೇವ್ರು ಕಳ್ಸ್ಕೊಟ್ಟಿದ್ದಾರೆ. ತಾಯಿಯ ಅಣ್ಣಮ್ಮ ತಾಯಿ ಕಳ್ಸ್ಕೊಟ್ರು ಅಂತ ಅಜ್ಜಿ ಹೇಳಿದ್ರು, ಅಣ್ಣಮ್ಮ ತಾಯಿನೇ ಕಳ್ಸ್ಕೊಟ್ಟಿದ್ದಾರೆ. ಸೊ ನಿಮ್ಮೆಲ್ರಿಗೂ ಒಂದು ಬ್ಯೂಟಿಫುಲ್ ಹಾಡು ಹಾಡ್ತೀನಿ. ಎಲ್ಲ ರೆಡಿ ಇದ್ದೀರಾ ಕೇಳಕ್ಕೆ? ಜನಕ್ಕೆ ಸೌಂಡ್ ಬರಬೇಕು. ರೆಡಿ ಇಲ್ವಾ? ಯಾಕೆ? ರೆಡಿ ಇಲ್ಲ ಅಂತೀರಾ ನೀವು? ರೆಡಿ ಅನ್ಬೇಕು. ರೆಡಿ ಅನ್ನಿ. ಯಾಕೆ ಯಾಕೆ ರೆಡಿ ಇಲ್ಲ? ತನ್ವೀರ, ತನ್ವೀರ್ ಹೊಡಿರಿ, ತನ್ವೀರ್ ಚಪ್ಪಾಳೆ. ಹಾ, ಇವಾಗ ಖುಷಿ ಆಯ್ತು ಅವ್ರಿಗೆ. ಹಾ, ಈಗ ರೆಡಿನಾ ತನ್ವೀರ್ ಅವ್ರು? ರೆಡಿನಾ? ರೆಡಿ ಇಲ್ಲ? ಹಾ, ರೆಡಿ. ಓಕೆ. ಮರೆತರೆ ನಿನ್ನ ಜಗದ ಜನರು, ಇರುವುದೊಂದೇ ತಾಯಿ ಮಡಿಲು. ತೊರೆದರೆ ಹೇಗೆ ಹೆತ್ತ ಕರುಳು, ಕೇಳೋರ್ ಯಾರು ಇಲ್ಲ ಅಳಲು. ಸುರಿಯುವ ಕಣ್ಣೀರಲೆ ಮನಸ್ಸಿನ ನೋವಿದೆ, ಒಲವಿನ ಸಮಾಧಿಗೆ ಹೃದಯದ ಊರಿಗೆ ಕೊನೆಯಾಗುತ್ತಿದೆ ಯಾತ್ರೆ. ಹೆಜ್ಜೆ ಇಡುವ ಮುನ್ನ ತೆರೆ ಇಲ್ದೆ ಜಾತ್ರೆ ಮುಗಿದಿದೆ. ವಿಧಿಯ ನಾಟಕ ನಾಟಕ, ಆ ವಿಧಿಯ ನಾಟಕ, ನನ್ನ ಬದುಕು ಸೂತಕ. ಕಣ್ಣ ಮುಚ್ಚೆ ಕಾಡೆ ಗೂಡೆ ಆಟ ನಮ್ಮ ಬಾಳು, ಯಾರ್ಯಾರ ಹಣೆಲ್ ಏನೇನಿದೆ ಬಲ್ಲೋರ್ ಯಾರು ಹೇಳು. ಅಯ್ಯೋ ನನ್ನ ಪ್ರೀತಿ ಶವ ಚಿತೆ ಏರುತ್ತಿದೆ, ವ್ಯಥೆ ಜೊತೆ ಕತೆ ಮುಗಿದಿದೆ.
ವಿಧಿಯ ನಾಟಕ ನಾಟಕ, ಆ ವಿಧಿಯ ನಾಟಕ, ನನ್ನ ಬದುಕು ಸೂತಕ. Thank you. ಚೆನ್ನಾಗಿತ್ತ ಅಜ್ಜಿ?
ಇನ್ನೊಂದು ಹೇಳಪ್ಪ.
ಇನ್ನೊಂದು ಹೇಳ್ಬೇಕಾ? ಓಕೆ, ಅಜ್ಜಿಗೆ ಇನ್ನೊಂದು ಬೇಕಂತೆ. ಹಾ
ಮುಖ್ಯವಾಗಿ ಮೂರು, ಮುಖ್ಯವಾಗಿ ಮೂರು ಹೇಳ್ಬೇಕು.
ಹಾ, ಮುಖ್ಯವಾಗಿ ಮೂರ್ ಹೇಳ್ಬೇಕಂತೆ. ಹಾ ಆಯ್ತು, ರೆಡಿ. ಅಲ್ಲಿಗೆ ಬಾಯೆಂದೆ ತಪ್ಪದೆ ನಾ ಬಂದು, ಅಲ್ಲಿಯೇ ನೀನಿರುವೆ ಎಂದರು, ಎಲ್ಲರೂ ನೀನಿಲ್ಲೇ ಅಂದರು. ಪ್ರೇಮ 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 ಬಾರೇ ಪ್ರೇಮ ತಾರೆ ಪ್ರೇಮ, ಸಾಕಿನ್ನು ಬಾರೆ ಬಾಬಾರೆ ಹುಡುಗಾಟ, ನಿನಗಾಗಿ ನನ್ನ ಬಾಳೆಲ್ಲ ಕೂಗಾಟ. ಓ ತುಂಟಿಯೇ ಗೋರಂಟಿಯೇ ಎಲ್ಲಿರುವೆಯೇ ಹೇಗಿರುವೆಯೇ, ಸಾಕಿನ್ನು ಬಾರೆ ಬಾಬಾರೆ ಹುಡುಗಾಟ, ನಿನಗಾಗಿ ನನ್ನ ಬಾಳೆಲ್ಲ ಕೂಗಾಟ. ಇನ್ನೊಂದು ಯಾವ್ದು ಬೇಕು?
ಇನ್ನೊಂದು ಹೇಳ್ಬೇಡ, ಯಾವುದೋ ಒಂದು.
ಯಾವುದು? Okay, done. ಸಿಗದಯ್ಯ ಕರುಳಿರದ ಕರುಣೆ ಕುಡಿಯವಳು, ಗುಡಿರದ ದೇವಿ ಇವಳಯ್ಯ, ಮನಸ್ಸು ಮಗು ತರ ಪ್ರೀತಿಯಲಿ, ಹರಸು ಹಸು ತರ ತ್ಯಾಗದಲ್ಲಿ, ಜಗ ಕೂಗೋ ಜನನಿ ಜೀವದ ಜೀವತಾಯಿ, ಬ್ರಹ್ಮ ವಿಷ್ಣು ಶಿವ ಎದೆ ಹಾಲು ಕುಡಿದರೋ, ಅಮ್ಮ ನೀನೇ ದೈವ ಅಂತ ಕಾಲು ಮುಗಿದರೋ, ಬಾಳಿಗೆ ಒಂದೇ ಮನೆ ರಾಗಿಗೆ ಒಂದೇ ತೆನೆ, ಸೃಷ್ಟಿಸೋ ಜೀವ ಒಂದೇನೆ ತಾಯಿ, ರಾಗಿಗೆ ಒಂದೇ ತೆನೆ ಬಾಳಿಗೆ ಒಂದೇ ಗೊನೆ, ಸೃಷ್ಟಿಸೋ ಜೀವ ಒಂದೇನೆ ತಾಯಿ.
ಜೋಶ್ ಬರುತ್ತೆ. ಖಾಲಿ ಕ್ವಾಟ್ರು ಬಾಟ್ಲಿ ಹಂಗೆ ಲೈಫು, ಆಚೆಗೆ ಹಾಕವಳೆ ವೈಫು. ಖಾಲಿ ಕ್ವಾಟ್ರು ಬಾಟ್ಲಿ ಹಂಗೆ ಲೈಫು, ಆಚೆಗೆ ಹಾಕವಳೆ ವೈಫು. ಕಣ್ತುಂಬ ನೀರು ಬಾಯ್ ತುಂಬ ಬೀರು, ಕಣ್ತುಂಬ ನೀರು ಬಾಯ್ ತುಂಬ ಬೀರು. ನಿಜವಾಗ್ಲೂ ಗುರುವೇ, ನಿಜವಾಗ್ಲೂ ನಿಜವಾಗ್ಲೂ ಬಾರೋ ಗಂಡ್ಮಕ್ಳ ತವರು, ಗಂಡ್ಮಕ್ಳ ತವರು, ಗಂಡ್ಮಕ್ಳ ತವರು. ಈ ಖುಷಿ ಆಯ್ತಾ? ಬಂತ ಎಂಜಾಯ್ಮೆಂಟು? ಜೋಶ್ ಬಂತ? ನಮಸ್ಕಾರ ಸರ್, ಚೆನ್ನಾಗಿ, ನೀವು ಚೆನ್ನಾಗಿದ್ದೀರಾ? ಬನ್ನಿ ಬನ್ನಿ ಹೇಮಂತ್ ಸರ್.
ಮಹೇಶ್ ಇವತ್ತು ಬಿಡಬಾರ್ದು, ಇಟ್ಕೋಬೇಕಪ್ಪ.
ಸೊ ಮತ್ತೊಮ್ಮೆ ಕರ್ನಾಟಕ ಸ್ನೇಹ ಜೀವಿ ಚಾರಿಟಬಲ್ ಟ್ರಸ್ಟ್, ಈ ಟ್ರಸ್ಟ್ ಏನು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಹೇಮಂತ್ ಕನ್ನಡಿಗ ಅವರು. ಸೊ ನನಗೆ ರೆಫರ್ ಮಾಡಿದ್ದು ರಕ್ಷಕ್ ಬುಲೆಟ್ ಅವರು. ಸೊ ಅವ್ರಿಗೊಂದು ದೊಡ್ಡ thanks ಹೇಳಕ್ಕೆ ಇಷ್ಟಪಡ್ತೀನಿ. ಈ ಜಾಗಕ್ಕೆ ನಾನು ಬರಬೇಕು ಅನ್ನೋ ಕಾರಣ ರಕ್ಷಕ್ ಅವರೇ. ಅವ್ರಿಗೊಂದು ದೊಡ್ಡ ಚಪ್ಪಾಳೆ ಹೊಡೀರಿ. ಯಾಕಂತಂದ್ರೆ ಈ ಜಾಗ ನನಗೆ ಗೊತ್ತಿಲ್ಲ, ನಾನಿರೋದು JP ನಗರ, ಓಕೆನಾ? ನಮ್ಮ ಏರಿಯಾದಲ್ಲೂ ತುಂಬ ಆಶ್ರಮಗಳಿದೆ, ಎಲ್ಲ ಕಡೆ ಆಶ್ರಮಗಳು ನಡ್ಸ್ಕೊಂಡು ಹೋಗ್ತಾರೆ. ಬಟ್ ನಾನು ಈ ಆಶ್ರಮದಲ್ಲಿ ನೋಡಿರೋ ಒಂದು ಪ್ಲಸ್ ಪಾಯಿಂಟ್ ಏನು ಅಂತಂದ್ರೆ, ಚೆನ್ನಾಗಿ ಎಂಜಾಯ್ಮೆಂಟ್ ಮಾಡ್ತಾರೆ ಇಲ್ಲಿ. ಆಮೇಲೆ ಕಷ್ಟಪಟ್ಟು ಮಾಡ್ತಾ ಇದ್ದಾರೆ ಹೇಮಂತ್ ಕನ್ನಡಿಗವರು. ಅವ್ರ ಕಷ್ಟ ಏನು ಅಂತ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ ಅಲ್ವಾ? ನಿಮ್ ನಿಮ್ ಕಷ್ಟ ಏನು ಅಂತ ನಿಮಗೆ ಮಾತ್ರ ಗೊತ್ತಿರುತ್ತೆ, ಇಲ್ಲಿ ಮಾತ್ರ ಇರುತ್ತೆ, ನೀವು ಯಾರ ಹತ್ರ ಹೇಳ್ಕೊಳ್ಳಲ್ಲ. ಸೊ ಅವ್ರು ಹೇಳ್ಕೊತಾರೋ ಇಲ್ವೋ ದೇವರಣೆ ನನಗೆ ಗೊತ್ತಿಲ್ಲ, ಮೊದಲನೇ ಪರಿಚಯ ಇವತ್ತು. ಸರ್, ಒಳ್ಳೇದಾಗ್ಲಿ ನಿಮ್ಮ ಆಶ್ರಮಕ್ಕೆ. ಇಷ್ಟು ಜನ ಸಾಕ್ತಾ ಇದ್ದೀರಲ್ವಾ, ಆ ದೇವ್ರು ನಿಮಗೆ ಆಯುಷು, ಆರೋಗ್ಯ, ಐಶ್ವರ್ಯ ನಿಮ್ಮ ಕುಟುಂಬಕ್ಕೆ, ನಿಮಗೆ, ಇಲ್ಲಿರೋರು ಎಲ್ರಿಗೂ ಕೊಡ್ಲಿ ಅಂತ ಕೇಳಕ್ ಇಷ್ಟಪಡ್ತೀನಿ ಸರ್ ನಾನು. ಆಮೇಲೆ ಮತ್ತೊಂದು ಹೇಳ್ಬೇಕು, ಇಲ್ಲಿಗೆ ಬಂದು ನನಗೆ ಭಾಳ ಖುಷಿ ಆಯ್ತು ಇವತ್ತು. ಅಜ್ಜಿ ಭಾಳ ಚೆನ್ನಾಗಿ ಮಾತಾಡಿದ್ರು. ನನಗೆ ನಮ್ಮ ಅಜ್ಜಿ ಇದ್ರು, ಇಬ್ರು ಅಜ್ಜಿ ಇದ್ರು, ಇಬ್ರು ತೀರೋದ್ರು. ಇವತ್ತು ಅವ್ರನ್ನ ಇವರಲ್ಲಿ ನೋಡ್ತಾ ಇದ್ದೀನಿ, ಈ ಅಜ್ಜಿಲಿ ನೋಡ್ತಾ ಇದ್ದೀನಿ. ನಮ್ಮ ಅಜ್ಜಿಗೆ 105 ವರ್ಷ ಒಬ್ರಿಗೆ, ಇನ್ನೊಬ್ರು 90 ವರ್ಷ ಬದುಕಿದ್ರು. ನಮ್ಮ ಅಜ್ಜಿ ಸೇಮ್ ಇದೇ ಥರ ಗುಂಡ್ಕಲ್ ಥರ ಇದ್ರು. ಇಲ್ಲಿಂದ 105 ವರ್ಷ, 5 ವರ್ಷ ಆದ್ರೂ 1.5 ಕಿಲೋಮೀಟರ್ ನಡೆಯೋರು ಡೈಲಿ. ಸೊ ಗುಂಡ್ಕಲ್ ಥರ ಇದ್ರು. ಸೊ ಅದನ್ನ ನಾವು ರೂಢಿ ಮಾಡ್ಕೊಂಡು ಹೋಗ್ಬೇಕು ನಾವು ಮಕ್ಕಳು. ಸೊ ನಮ್ಮ ಕೈಲಿ ಏನಾಗುತ್ತೋ ನಾವು ಸಹಾಯ ಮಾಡೇ ಮಾಡ್ತೀವಿ. ಇಲ್ಲಿ ಫಸ್ಟ್ ಡೇ ಅಲ್ವಾ, ಸೊ ನನ್ನ ಕೈಲಿ ಏನಾಗುತ್ತೋ ನಾನು ಮಾಡ್ತೀನಿ. ಮುಂದಕ್ಕೆ ಹಂಗೇನೆ ದೇವ್ರ ಭಗವಂತ ಒಳ್ಳೇದು ಮಾಡಿದ್ರೆ ಖಂಡಿತ ಮುಂದಕ್ಕೆ ಎಲ್ಲ ಒಳ್ಳೇದೇ ಮಾಡ್ಕೊಂಡು ಹೋಗ್ತೀನಿ. ಚೆನ್ನಾಗಿ ಮಾಡ್ಕೊಂಡು ಹೋಗಿ ಸರ್, ಒಳ್ಳೇದಾಗಲಿ.
ಶಿವು, ಇಲ್ಲಿ ಬಂದಿರೋ ಉದ್ದೇಶ ಇನ್ನೊಂದು ಕಾರಣ, ನಿಮ್ಮೆಲ್ರಿಗೂ ನೋಡ್ಕೊಂಡು ಹೋಗೋಣ ಅಂತ ಒಂದು. ಎರಡನೇದು, ಇವತ್ತು ನನ್ನ ಹಾಡು ಬಿಡುಗಡೆ ಮಾಡೋಣ ಅಂತ. ಇಲ್ಲೇ ನನ್ನ ಒಂದು ಹಾಡು ಏನಕ್ಕೆ ಇಲ್ಲೇ ಬಿಡುಗಡೆ ಮಾಡಬೇಕು ಅಂತಂದ್ರೆ, ಇದು ಬಂದು ಲೈಫ್ ಬಗ್ಗೆ, ಜೀವನ ಅಂದ್ರೆ ಏನು ಅನ್ನೋದೊಂದು ಸಾಂಗ್ ಮಾಡಿದ್ದೀನಿ. ಎರಡು ಲೈನ್ ಆಡ್ಬಿಡ್ತೀನಿ ಫಸ್ಟು, ಆಮೇಲೆ ರಿಲೀಸ್ ಮಾಡ್ಬಿಡೋಣ. ಹಾಂ, ಓಕೆ. ಬದುಕಿನ ಆಟವನು ಬಲ್ಲವರ್ಯಾರೋ, ನೋವು ನಗುವಿಗೆ ಕಾರಣರ್ಯಾರೋ. ಬದುಕಿನ ಆಟವನು ಬಲ್ಲವರ್ಯಾರೋ, ನೋವು ನಗುವಿಗೆ ಕಾರಣರ್ಯಾರೋ. ಇರುವ ತನಕ ಜೊತೆಗೆ ಇರುವರ್ಯಾರೋ, ಇರುವ ತನಕ ಜೊತೆಗೆ ಇರುವರ್ಯಾರೋ. ನಿನಗಿದೋ ತಿಳಿವುದು ಓ ಮನುಜ, ಓ ಮನುಜ, ಓ ಮನುಜ. ಬದುಕಿನ ಆಟವನು ಬಲ್ಲವರ್ಯಾರೋ, ನೋವು ನಗುವಿಗೆ ಕಾರಣರ್ಯಾರೋ. ಸೊ ಇದು ಹಾಡು, ಈ ಹಾಡನ್ನ ಇಲ್ಲಿ ರಿಲೀಸ್ ಮಾಡ್ತಾ ಇದೀವಿ ಇವತ್ತು. ಆಲ್ರೆಡಿ 11 ಗಂಟೆಗೆ A2 music, A2 ಎಂಟರ್ಟೈನ್ಮೆಂಟಲ್ಲಿ ರಿಲೀಸ್ ಆಗೋಗಿದೆ. ಸೊ ನಿಮ್ಮ ಮುಂದೆ ರಿಲೀಸ್ ಮಾಡಬೇಕು ಅಂತ ನನಗೊಂದು ಆಸೆ, ಒಂದು ಭಾಗ್ಯ. ಅಜ್ಜಿ, ರಿಲೀಸ್ ಮಾಡೋಣ? ಹಾಂ, ಬನ್ನಿ ಹೇಮಂತ್ ಅವ್ರೆ, ಮಾಡಬೋದಾ? ಬನ್ನಿ ಬನ್ನಿ. ನನಗೆ ನಿಮ್ಮೆಲ್ಲರೂ ಆಶೀರ್ವಾದ ಬೇಕು. ಇದು ನನ್ನ 15ನೇ ಹಾಡು ಇವತ್ತು ನಾನು ರಿಲೀಸ್ ಮಾಡ್ತಾ ಇರೋದು. ಇಷ್ಟು ದಿನ ಬರೀ ಯೂಟ್ಯೂಬಲ್ಲಿ ಮಾತ್ರ ರಿಲೀಸ್ ಮಾಡ್ತಾ ಇದ್ದೆ. ಇವತ್ತು ನಿಮ್ಮೆಲ್ಲರ ಮೂಲಕ, ನಿಮ್ಮೆಲ್ಲರ ಸನ್ನಿಧಿಯಲ್ಲಿ ಇಷ್ಟು ದೊಡ್ಡ ದೊಡ್ಡವರು ನನಗೆ ಆಶೀರ್ವಾದ ಮಾಡಿ ಮುಂದಕ್ಕೆ ದೊಡ್ಡದಾಗಿ ಹೆಸರು ಮಾಡಬೇಕು, ದಾನ ಧರ್ಮ ಮಾಡಬೇಕು, ಭಕ್ತಿಯಿಂದ ದೇವ್ರನ್ನ ಪೂಜೆ ಮಾಡಬೇಕು, ಜೊತೆಗೆ ಎಲ್ರಿಗೂ ಪ್ರೀತಿಯಿಂದ ಮಾತಾಡಿಸ್ಬೇಕು ಅಂತ ನನಗೊಂದು ಆಶೀರ್ವಾದ ಮಾಡಿಕೊಡಿ. ತಂದೆ ತಾಯಿಗೆ ಮರ್ಯಾದೆ ಕೊಡಬೇಕು. ಆಮೇಲೆ ಇನ್ನೊಂದು, ಯಾರ ದುರಂಕಾರ ಬರಬಾರ್ದು ನನಗೆ ಅನ್ನೋದು ಆಶೀರ್ವಾದ ಮಾಡಿಕೊಡಿ. ಅಯ್ಯ ಅಯ್ಯ ಅಯ್ಯ.
ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ brother, ಒಳ್ಳೇದಾಗ್ಲಿ.
Thank you, thank you, thank you.
ಹಿಂಗೆ ಹಿಡ್ಕೊಂಬಿಡಿ, ಅದು ತೆಗೀರಿ ರಕ್ಷಕ್.
ಅಲ್ಲಿ ಅಜ್ಜಿ.
ಓಕೆನಾ?
ಸ್ವಲ್ಪ ಇನ್ನ ಮೇಲೆ.
ಓಕೆನಾ? ಹಾಂ ಹಾಂ, ಒಂದು ನಿಮಿಷ, ಒಂದು ನಿಮಿಷ ರೀ, ಒಂದು ನಿಮಿಷ. ಎಲ್ಲ ಹಾಂ, ಆಡಿ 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 ಆಡಿ.
ಇಲ್ಲಾಂದ್ರೆ ಒಂದೇ ಬಾರು.
ಯಾವ್ದಾರು ನಿಮ್ಗೆ ಯಾವ್ದು ಖುಷಿ ಆಗುತ್ತೋ ಅದು.
ಕನ್ನಡ ಹೇಳಿ.
ಕನ್ನಡನೇ. ಒಮ್ಮೆ ಬಾರೋ ಒಮ್ಮೆ ಬಾರೋ ಎಲ್ಲೇ ನೀನಿದ್ದರು, ಒಮ್ಮೆ ಬಾರೋ ಒಮ್ಮೆ ಬಾರೋ ಬೇಗ ಹೇಗಿದ್ದರು, ಸುಮಗಳ ಸುಳಿಯಲಿ ಸೋಚನೆ ಶುರುವಾಗಿದೆ ಶುರುವಾಗಿದೆ, ಮನಸ್ಸಿನ ಕನಸಿನ ಕಣ್ಣಲ್ಲಿ ನನಸಾಗಿದೆ ನನಸಾಗಿದೆ ಮನಸಾಗಿದೆ. ಒಮ್ಮೆ ಬಾರೋ ಒಮ್ಮೆ ಬಾರೋ ಎಲ್ಲೇ ನೀನಿದ್ದರು, ಒಮ್ಮೆ ಬಾರೋ ಒಮ್ಮೆ ಬಾರೋ ಬೇಗ ಹೇಗಿದ್ದರು, ಸುಮಗಳ ಸುಳಿಯಲಿ ಸೋಚನೆ ಶುರುವಾಗಿದೆ ಶುರುವಾಗಿದೆ, ಮನಸ್ಸಿನ ಕನಸಿನ ಕಣ್ಣಲ್ಲಿ ನನಸಾಗಿದೆ ನನಸಾಗಿದೆ, ಎಡಗಾಲು ಎಡವಿದರು ನಿನಗೇನು ಹಾಡಿದಾಗ, ಬಲಗಣ್ಣು ಬಡಿದಾಗ ನಿನಗೇನು ಹಾಡಿದಾಗ,
ಆಯ್ತು, ಸೂಪರ್ ಅಕ್ಕ, ಸಕ್ಕದಾಗಿ ಆಡಿದ್ರಿ. ನೀರ್ ಕೊಡಿ, ನೀರ್ ಕೊಡಿ, ನೀರ್ ಕೊಡಿ.
ಹೆಂಗ್ ಮಾಡ್ಬೇಕು ಗೊತ್ತಿಲ್ಲ.
ನಾನ್ ಮಾಡಿಸ್ತೀನಿ ನಿಮ್ಮ ಕೈಯಲ್ಲಿ.
ಸರಿ.
ಅತಿ ಶೀಘ್ರದಲ್ಲಿ ಒಂದು ಹಾಡು ಕಂಪೋಸ್ ಮಾಡ್ತೀನಿ ನಿಮಗೋಸ್ಕರ. ನಿಮ್ಮ ವಾಯ್ಸ್ ಹೆಂಗಿದೆಯೋ ಆ ವಾಯ್ಸ್ ತಕ್ಕನಂಗೆ ಕಂಪೋಸ್ ಮಾಡ್ತೀನಿ, ಓಕೆನಾ? ನಿಮ್ಮ ಕೈಯಲ್ಲಿ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಒಂದು ಸಾಂಗ್ ಹಾಡಿಸೇ ಹಾಡಿಸ್ತೀನಿ, ಅದಂತೂ ಗ್ಯಾರಂಟಿ. ಮಾತು ಕೊಡ್ತಾ ಇದ್ದೀನಿ ಇವತ್ತಿಲ್ಲಿ, ಹಾಡಿಸ್ತೀನಿ ನಿಮ್ಮ ಕೈಯಲ್ಲಿ. ಯಾರು ಹಾಡಿಸಿಲ್ವಾ ಇನ್ನೂ?
ಇಲ್ಲ.
ಕರ್ಕೊಂಡೋಗಿ ಯಾರು ಹಾಡಿಸಿಲ್ಲ. ಇಷ್ಟು ಚೆನ್ನಾಗಿದೆ ವಾಯ್ಸ್ ಅಂತ ಎಲ್ಲರೂ ಹೊಗಳ್ತಾರೆ ಅಷ್ಟೇ ಅಲ್ಲ, ತುಂಬಾ ಚೆನ್ನಾಗಿದೆ ಹಾಡು ಅಂತ ಹೇಳ್ತಾರಲ್ವ ನಿಮ್ಗೆ? ಎಲ್ಲಡಿಕೆ ಹಾಕ್ತಾರೆ ಜಾಸ್ತಿ ಅನ್ಸುತ್ತಿರು ಬೇವಿನ ಸೊಪ್ಪು. ಸೊ ಎಲ್ಲಡಿಕೆ ತಿಂತಾರೆ. ಸೂಪರ್ ಅಕ್ಕ ನೀವು.
ಆಯ್ತು.